ಶ್ರೀ ಪ್ರಸಾದ ಇದು ಸ್ವಾಮಿಗಳು ಪೀಠಾರೋಹಣ ಮಾಡಿ ಹತ್ತು ವರ್ಷದಿಂದ ನಡೀತಾ ಇದೆ. ಸಾರ್ವಜನಿಕರಿಗಾಗಿ ಎಲ್ರಿಗೂ ಆಗಬೇಕು ಅಂತ ಒಂದು ಅವರ ದೇವೋದ್ದೇಶ ಸ್ವಾಮಿಗಳದು, ಈ ಮಠದ್ದು ಶ್ರೀ ಯದುಗಿರಿ ಯತಿರಾಜ ಮಠದ ಒಂದು ಸ್ವಾಮಿಗಳ ಸಂಪ್ರದಾಯ, ತ್ರಿಮತಸ್ಥ ಗುರುಗಳು ಆಶೀರ್ವಾದ, ನಮ್ಮ ಶ್ರೀ ಯದುಗಿರಿ ಯತಿರಾಜ ಮಠದ ಸ್ವಾಮಿಗಳಿದ್ದಾರಲ್ಲ, ಅವರು ಇದೊಂದು ಈ ಜಾಗದಲ್ಲಿ ಯಾರಿಗೂ ಹೊಟ್ಟೆ ಹಸಿದು ಇರ್ಕೂಡ್ದು ಅಂತ ಒಂದು ಮನಸ್ಸು ಮಾಡಿದ್ರು. ಆದ್ದರಿಂದ ಮಧ್ಯಾಹ್ನ ಒಂದು ಗಂಟೆಗೆ, ನಾಲ್ಕು ಗಂಟೆಗೆ ಮಧ್ಯಾಹ್ನ ಎರಡು ಹೊತ್ತು ನಡೀತೆ.
ಎರಡು ಹೊತ್ತು ನಡೀತಾ ಇದೆ.
ಮಧ್ಯಾಹ್ನ ನಾಲ್ಕು ಗಂಟೆದು ಮುಖ್ಯವಾಗಿ ವಿದ್ಯಾರ್ಥಿಗಳು ಸ್ಕೂಲಿಂದ ಬರ್ತಾರಲ್ಲ, ಅವ್ರಿಗಾಗಬೇಕು ಅನ್ನೋ ಒಂದು ಸ್ವಾಮಿಗಳ ಅಭಿಲಾಷೆ, ಆದ್ದರಿಂದ ನಡೀತಾ ಇದೆ.
ವಿದ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀರಾ. ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ಹಲವಾರು ಹಂತದಲ್ಲಿ ಕೆಲಸಗಳು ನಡೀತಾ ಇದೆ. ಅದರೊಳಗೆ ಪಿಂಚಣಿ ಯೋಜನೆ ಇದೆ, ಆಮೇಲೆ ಹಿರಿಯ ವೃದ್ಧಾಶ್ರಮಕ್ಕೆ ಒಂದು ಇದೆ, ಆರೋಗ್ಯದ ಒಂದಿದೆ, ಆಮೇಲೆ ಹಾಲು ಮಧ್ಯಾಹ್ನ ಹಾಲು ಕೊಡಬೇಕು ಅಂತ ತೊಂಡನೂರಲ್ಲಿ ಒಂದು ಪ್ರಾಜೆಕ್ಟ್ ಆಗಿದೆ, ಗೋಶಾಲೆ ಇದೆ, ಆಮೇಲಿಂದ ವೈದ್ಯಕೀಯ ತಪಾಸಣೆ ಇದೆ.
ಓಕೆ,
ಮೊನ್ನೆ ತಾನೇ ಸ್ವಾಮಿಗಳು ಎಪ್ಪತ್ತೈದು ವರ್ಷ ಆಗಿತ್ತು ಅಂತೇಳಿ ಎಪ್ಪತ್ತೈದು ಯೂನಿಟ್ ಬ್ಲಡ್ ಮಾಡಬೇಕು ಅಂದರೆ ಎಂಬತ್ತೆಂಟು ಯೂನಿಟ್ ಬ್ಲಡ್ಡನ್ನು ಡೊನೇಟ್ ಮಾಡಿದ್ವಿ.
ಪರವಾಗಿಲ್ಲ. ಹಾಂ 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 ಹಾಂ
ಈ ರೀತಿ ಎಲ್ರಿಗೂ ಸಾರ್ವಜನಿಕ ಉಪಯೋಗ ಆಗಬೇಕು ಅನ್ನೋದೇ ಅವರ ಒಂದು ಉದ್ದೇಶ. ಆ ಉದ್ದೇಶದ ಹಲವಾರು ಕಾರ್ಯಕ್ರಮಗಳು ಇಡೀ ಕರ್ನಾಟಕದಲ್ಲಿ ಪ್ರಚಲಿತವಾಗಿ ನಡೀತಾ ಇದೆ. ಇದಕ್ಕೆ ಯಾವುದೇ ಸಹಾಯ, ಧನ ಸಹಾಯ ಯಾವುದೂ ಇಲ್ಲ.
ಫಲಾಪೇಕ್ಷೆ ಯಾವುದಿಲ್ಲ.
ಸ್ವಾಮಿಗಳು ಹೆಂಗೋ ಅವರ ಒಂದು ಪವಾಡ ಇದು. ಈ ಪವಾಡ ಮುಂಚೆ ಇತ್ತ ಇಲ್ಲ ಅಂತಲ್ಲ, ಪವಾಡನೇ ಒಂಥರ.
ಹೌದು, ಪವಾಡನೇ ಸರ್ ನಿಜವಾಗ್ಲೂ ಹೌದು. ಹೌದು, ಸಾವಿರಾರು ಜನಕ್ಕೆ ಊಟ ಮಾಡುವ ಹಾಕಬೇಕಂದ್ರೆ ಇದೊಂದು ರೀತಿ ಪವಾಡವೇ ಹೌದು, ಪವಾಡ ಸದೃಶವೇ.
ಯಾಕೆ ಹೌದು ಅಲ್ವಾ, ಎಲ್ಲರಿಗೂ ಆಗಬೇಕು. ಇದಕ್ಕೆ ಯಾವುದೇ ಭೇದ, ಯಾವ ವರ್ಗದ ಭೇದ ಭಾವನೂ ಇಲ್ಲ, ಎಲ್ಲರೂ ಇರಬೇಕು, ಎಲ್ಲರೂ ಬರುವ, ಎಲ್ಲರೂ ತೊಗೊಳ್ಬೇಕು.
ಎಲ್ಲರೂ ಹೌದು ಸರ್, ಹೌದು ಹೌದು ಹೌದು.
ನೀವೇನು ನೋಡಿದ್ರಿ ಈಗ ಎಲ್ಲರೂ ಬಂದು ಬಸ್ ಡ್ರೈವರು, ಕಂಡಕ್ಟ್ರು, ನಮ್ಮ ರೋಡ್ ಸೈಡ್ ವ್ಯಾಪಾರಿಗಳು, ಸ್ಕೂಲ್ ಹುಡುಗರು, I T B ಟಿನವರು ಎಲ್ಲರೂ ಬಂದು ತೊಗೊಳ್ತಾರೆ.
ನೋಡಿದೆ ಸರ್ ನಾನು ನೋಡಿದೆ.
ಅದು ಪ್ರಸಾದ ಅಂತ ತೊಗೊಳ್ತಾರೆ.
ಹೌದು ಸರ್.
ಎರಡನೇದು, ಯಾರು ವ್ಯರ್ಥ ಮಾಡಲ್ಲ, ಕೈ ತುಂಬ ಕೊಡ್ತೀವಿ. ಅದು ಎರಡು ಹೊತ್ತು ಕೊಡೋದಂದರೆ ನಮ್ಮ ಮಠದಲ್ಲಿ ನಡೀತಾನೆ ಇರುತ್ತೆ ಫಂಕ್ಷನ್. ಅದು ಬೇರೆ ಸಿಹಿ ಇರ್ಬೋದು, ಇಲ್ಲ ಯಾರಿಗಾದ್ರು ಹುಟ್ಟುಹಬ್ಬ ಇರ್ಬೋದು, ಯಾರು ಅವರು ಬಂದು ಮಾಡಿಸ್ತಾ ಇರ್ತಾರೆ, ದಾನಿಗಳು ಬಂದು ಮಾಡಿಸ್ತಾ ಇರ್ತಾರೆ. ಅವ್ರ ತಂದೆ ತಾಯಿದು ಏನೋ ಒಂದು ಕಡೆ ಇದಿರ್ಬೋದು, ಇದೆಲ್ಲ ಅವ್ರು ಏನು ಮಾಡ್ತಾರೆ, ಇಲ್ಲಿ ಕನ್ವರ್ಟ್ ಮಾಡಿಬಿಡ್ತಾರೆ. ಇಲ್ಲಿ ಪ್ರಸಾದ ಕೊಡಿ, ನೂರಾರು ಜನಕ್ಕೆ ಪ್ರಸಾದ ಆಗುತ್ತೆ ಅನ್ನೋ ಒಂದು ಮನಸ್ಸಿಂದ ಎಲ್ಲರೂ ಒಂಥರ ಭಾವನ ಚೇಂಜ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು
ಒಬ್ಬರೇ ತಿನ್ನೋಕೆ ಬದಲು ನಾಲ್ಕು ಜನ ತಿನ್ನೋಕೆ ಬದಲು ನಲ್ವತ್ತು ಜನ ತಿಂತಾರೆ, ನಾನ್ನೂರು ಜನ ತಿನ್ನಲಿ ಅನ್ನೋದು ಒಂದು ಮನಸ್ಸು.
ಹೌದು
ಅದು ಸ್ವಾಮಿಗಳ ಆಶೀರ್ವಾದ ಹಾಗೇ ನಡೀತಾ ಇದೆ. ಇದೊಂದು ನಮಗೆ ಒಂದು ಪವಾಡ ಸದೃಶ್ಯ. ಯಾಕೆಂದರೆ ಈ ವೈದ್ಯಕೀಯದ್ದು ನಡೆಯುತ್ತೆ ಅಲ್ಲಿ ಇಲ್ಲಿ, ಅನ್ನದಾನ ಮಹಾದಾನ ಅನ್ನೋ ಒಂದು ಯಾವುದೂ ಇಲ್ಲ.
ಹೌದು, ಅನ್ನದಾನಕ್ಕಿಂತ ದಾನ ಯಾವುದಿಲ್ಲ, ಮಹಾದಾನವೇ. ಹೌದು ಹೌದು.
ಅದು ಇದು ಸಾಕು ಅಂತಾರೆ.
ಹ್ಞೂ
ನಾವು ಒಂದನೇ ಕೊಟ್ಟ ಮೇಲೆ ಎರಡನೇ ಸಾಕು ಸರ್ ಸಾಕು ಅಂತಾರೆ. ಅದೇ ದುಡ್ಡು ಕೊಡಿ, ನೂರು ರೂಪಾಯಿ ಕೊಡಿ, ಇನ್ನೊಂದು ನೂರು ರೂಪಾಯಿ ಕೊಡು ಅಂತಾರೆ.
ಹೌದು.
ಅಂದರೆ ಇದು ಒಂದು ಅನ್ನದಾನ ಇದೆಲ್ಲ ಭಾಳ ಮುಖ್ಯವಾಗಿ ನಡೆಯೋದ್ರಿಂದ ಭಾಳ ನಮಗೂ ಸಂತೋಷ, ಈ ಶಿಷ್ಯರಿಗೂ ಸಂತೋಷ, ಈ ಸುತ್ತಮುತ್ತಲಿರೋ ಜನಕ್ಕೆ ಸಂತೋಷ. ಕಾಯ್ತಾ ಇರ್ತಾರೆ ಒನ್ ಓ ಕ್ಲಾಕ್ ಆದರೆ ಎಲ್ಲರೂ ಕ್ಯೂನಲ್ಲಿರ್ತಾರೆ. ಅವ್ರು ನೋಡಿ ನಮಗೆ ಅಯ್ಯೋ ಇವ್ರಿಗೆಲ್ಲ ಕೊಡಬೇಕಲ್ಲ, ಇನ್ನೂ ಕೊಡಬೇಕಲ್ಲ ಅನ್ಸುತ್ತೆ. ಬಟ್ ಸಮಾಧಾನ ಹೋಗ್ತಾರೆ.
ಹಲವಾರು ಕಾರ್ಯಕ್ರಮದ ಇದು ಒಂದು ಕಾರ್ಯಕ್ರಮ ಮಠದಿಂದ ಇರೋದ್ರಿಂದ, ಎರಡನೇದು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಇಲ್ಲಿ ಆಂಡಾಳ್ ಗೋಷ್ಠಿ ಇದೆ, ಆಳ್ವಾರ್ ಗೋಷ್ಠಿಗಳಿದೆ, ಪ್ಲಸ್ ವೇದಗಳಿದೆ. ಆಮೇಲೆ ಈ ರೀತಿ ಹಲವಾರು ಆಧ್ಯಾತ್ಮಿಕ ನಡೀತಾ ಇದೆ. ಅದೇ ರೀತಿ ಈ ರೀತಿ ಒಂದು ಸಾಮಾಜಿಕ ಕಳಕಳಿ ಸ್ವಾಮಿಗಿರೋದ್ರಿಂದ ಎಲ್ಲರನ್ನೂ ಸೇರಿಸ್ಬೇಕು, ಎಲ್ಲರೂ ಒಂದುಗೂಡಬೇಕು ಅನ್ನೋದು ಅವರ ಧ್ಯೇಯ. ಆ ಧ್ಯೇಯ ಚೆನ್ನಾಗಿ ಕೂಡಿ ಕೂಡಿ ಬರ್ತಾ ಇದೆ. ತಮ್ಮಗಳ ಸಹಕಾರ, ನೀವು ಮಾಡೋ ಎಷ್ಟೋ ಕೆಲಸನೇ ಇದೇ ಒಂದು ಮುಖ್ಯ.
ಹೌದು ಸರ್, ಹೌದು
ಇದೆಲ್ಲ ವಾಹಿನಿಯಲ್ಲೂ ಬರೋದ್ರಿಂದನೇ ಇದೆ ಭಾಳ ಮುಖ್ಯವಾಗಿ ಎಲ್ರಿಗೂ ಬರಬೇಕು, ಎಲ್ಲರೂ ಬರಬೇಕು. ಇದಕ್ಕೆ ಯಾರು ಯಾರು ಅಡೆತಡೆ ಇಲ್ಲ. ನಮ್ಮ ಸೇವೆ ಮಾಡೋರು ಎಷ್ಟು ಜನ ಕೆಲಸಗಳು ಮಾಡೋ ಎಲ್ಲರೂ ಮಾಡ್ತಾರೆ, ಅವರೆಲ್ಲ ಸಹಕಾರಗಳು ಇದೆ, ಎಲ್ಲರೂ ಸಹಕಾರ ಚೆನ್ನಾಗಿ ನಡೀತಾ ಇದೆ. ಇದು ಒಂದು ನಮ್ಮ ಮಠದ ಒಂದು ಕೈಂಕರ್ಯ ನಡೀಲಿ, ತಮ್ಮಗಳ ಒಂದು ಸಹಕಾರನೂ ಇರಲಿ. ಮಠಕ್ಕೆ ಯಾವಾಗ ಬೇಕಾದ್ರೂ ಬನ್ನಿ, ಯಾವಾಗ ಬೇಕಾದ್ರೂ ಪ್ರಸಾದ ತಗೊಳ್ಳಿ, ಏನು ಬೇಕಾದ್ರೂ ನಿಮಗೆ ಬೇಕಾದ ಯಾವುದಾದ್ರೂ ಇದ್ದರೆ ಕುಂದು ಕೊರತೆ ಇದ್ದರೆ ಹೇಳಿದ್ರೆ ಸ್ವಾಮಿಗಳಿಂದ ಪರಿಹಾರ ಮಾಡ್ತಾ ಇದೊಂದು ನಡೆಯೋದ್ರಿಂದ ತಮ್ಮ ಸಹಕಾರ, ಸ್ವಾಮಿಗಳ ಒಂದು ಕೈ ಜೋಡಣೆ ಇದೆ, ಎರಡೂ ಸೇರ್ಬೇಕು. ಎರಡು ಕೈ ಕಟ್ಟಿದ್ರೆ ಚಪ್ಪಾಳೆ, ಒಂದು ಆಧ್ಯಾತ್ಮಿಕ, ಸಾಮಾಜಿಕ ಅಲ್ವಾ?
ಹೌದು ಸರ್, ಸಾಮಾಜಿಕ ಎರಡೂ ಇರ್ಬೇಕು ಸರ್.
ಆತ್ಮ ಪರಮಾತ್ಮ ಎರಡು ಸೇರಿದ್ರೆ ಹೆಂಗೆ ನಮಗಾಗುತ್ತೋ ಆ ರೀತಿ ನಡೆಯೋದ್ರಿಂದ ತಮ್ಮ ಸಹಕಾರ, ಸ್ವಾಮಿಗಳ ಸಹಕಾರ, ಶಿಷ್ಯರ ಸಹಕಾರ ಇಷ್ಟು ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಪರಮಾತ್ಮ, ಹೌದು ಸರ್, ಹೌದು.
ಶ್ರೀಮತೇ ರಾಮಾನುಜಾಯ ನಮಃ.
ಎಷ್ಟೊಂದು ಜನ ಎಷ್ಟೊಂದು ಜನ ಊಟ ಮಾಡ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಬಡಿಸೋರೆಲ್ಲ ಎಷ್ಟು ಪ್ರೀತಿಯಾಗಿ ಬಡಿಸ್ತಾ ಇದ್ದಾರೆ. ಜಿ ಎಸ್ ಸ್ವಾಮಿಗೆ ನಮ್ಮ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ಬೇಕು.
ಹೇಳಿ.
ನಾನೊಬ್ಳು ಸಂಗೀತಗಾರ್ತಿ.
ಸಂಗೀತಗಾರ್ತಿ. ಹೌದು.
ಹೌದು,
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಈಗ ಅನ್ನದಾನಕ್ಕೆ?
ಆ ಜಿ ಎಸ್ ಸ್ವಾಮಿ ಯಾವಾಗಿದ್ದಾರೋ ಅವಾಗಿಂದನೇ ನಾವು ಇಲ್ಲಿದ್ದೀವಿ.
ಅವಾಗಿಂದ ಬರ್ತಾ ಇದ್ದೀರಿ.
ನಮಗೆ ಅವ್ರ ಕಂಡ್ರೆ ಅವರೇ ನಮಗೆಲ್ಲ ಸರ್ವಸ್ವ.
ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನಿದೆ ಇದಕ್ಕೆ?
ಎಷ್ಟು ಇಲ್ಲಿ ಅನ್ನದಾನ ಅಲ್ಲದೆ ಆಸ್ ಎ ಮ್ಯೂಸಿಷಿಯನ್ ನಾ ಹೇಳ್ತಾ ಇದ್ದೀನಿ.
ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ, ರಕ್ತದಾನಕ್ಕಿಂತ ಅನ್ನದಾನ ಒಳ್ಳೇದು ಅಂತ ಹೇಳ್ತಾರೆ ಅವರು.
ಆ ಹೌದು, ತುಂಬಾ ಒಳ್ಳೇದು. ಆಮೇಲೆ ಮ್ಯೂಸಿಕ್ ಪ್ರೋಗ್ರಾಮ್ಸು ಕಲ್ಚರಲಿ ಸ್ವಾಮಿಗಳು ಎಷ್ಟೊಂದು ಜನಕ್ಕೆ ಎನ್ಕರೇಜ್ ಮಾಡ್ತಾರೆ, ಎಷ್ಟೊಂದು ಪ್ರೋಗ್ರಾಮ್ ಆಗ್ತಾ ಇದೆ. ದೇವರ ದಯದಿಂದ ನನಗೆ ಜಿ ಎಸ್ ಸ್ವಾಮಿ ಆಶೀರ್ವಾದದಿಂದ ನಾನು ಡ್ಯಾನ್ಸ್ಗೆ ತುಂಬ ಹಾಡ್ತೀನಿ. ಅದರಿಂದ ನಂಗೆ ಹೋದ ವರ್ಷ ಸಂಗೀತ ನಾಟಕ ಅಕಾಡೆಮಿಯಿಂದ ಪ್ರೆಸಿಡೆಂಟ್ ಅವಾರ್ಡ್ ಬಂತು.
ಓಹೋ, ಹಾಂ ಹಾಂ,
ಎಲ್ಲ ಜಿ ಎಸ್ ಸ್ವಾಮಿ ಆಶೀರ್ವಾದ, ಅವರನ್ನೇ ನಾವು ನಂಬ್ಕೊಂಡಿದ್ದೀವಿ, ಅವರಿಂದ ನಾವು ಇಷ್ಟು ಮಟ್ಟಿಗಿದ್ದೀವಿ.
ಆಶೀರ್ವಾದ.
ನನ್ನ ಮಕ್ಕಳೆಲ್ಲ ತುಂಬ, ನಂಗೆ ಮೂರು ಹೆಣ್ಮಕ್ಳು, ನಾವೆಲ್ಲ ಇಷ್ಟು ಮಟ್ಟಿಗಿದ್ದೀವಿ ಅಂದರೆ ಜಿ ಎಸ್ ಸ್ವಾಮಿ ಆಶೀರ್ವಾದ. ನನ್ನ ದೊಡ್ಡ ಮಗಳಿಗೆ ಕ್ಯಾನ್ಸರ್ ಬಂದ್ಬಿಡ್ತು, ಅವಳು ಹಾಡ್ಗಾರ್ತಿ. ನಾವು ಜಿ ಎಸ್ ಸ್ವಾಮಿನ ಬೇಡ್ಕೊಂಡ್ವಿ. ಎಂಥ ಆಶ್ಚರ್ಯ, ಎಂಥ ಆಶ್ಚರ್ಯ, ಅವಳಿಗೆ ಇವಾಗ ಕ್ಯಾನ್ಸರ್ ಇಲ್ಲ, ಫುಲ್ ಗುಣ ಆಗ್ಬಿಟ್ಟಿದೆ. ಅಂಥ ಮಹಿಮೆ, ಅಂಥ ಪವಾಡ, ಅಂಥ ವಿಸ್ಮಯಗಳು ಇಲ್ಲಿ ಜಿ ಎಸ್ ಸ್ವಾಮಿ ಮೂಲಕವಾಗಿ ತುಂಬ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ ಇಲ್ಲಿ ಯತಿರಾಜ ಮಠಕ್ಕೆ ಬನ್ನಿ. ರಾಮಾನುಜಾಚಾರ್ಯರ ರಾಮಾನುಜಾಚಾರ್ಯರೇ ಜಿ ಎಸ್, ನಮ್ಮ ಜಿ ಎಸ್ ಸ್ವಾಮಿಗಳು. ಅವರ ಆಶೀರ್ವಾದ ಪಡೆದು ನಿಮ್ಮ ಹೆಲ್ತ್ ನೋಡಿಕೊಂಡು ಎಲ್ಲರೂ ಚೆನ್ನಾಗಿರಿ. ದಯವಿಟ್ಟು ಬನ್ನಿ. ನಮ್ಮಿಂದ ಪ್ರೆಸಿಡೆಂಟ್ ಅವಾರ್ಡ್ ಬಂತು.
ಓಹೋ, ಹಾಂ ಹಾಂ,
ಎಲ್ಲ ಜಿ ಎಸ್ ಸ್ವಾಮಿ ಆಶೀರ್ವಾದ, ಅವರನ್ನೇ ನಾವು ನಂಬ್ಕೊಂಡಿದ್ದೀವಿ, ಅವರಿಂದ ನಾವು ಇಷ್ಟರ ಮಟ್ಟಿಗಿದ್ದೀವಿ.
ಆಶೀರ್ವಾದ.
ನನ್ನ ಮಕ್ಕಳೆಲ್ಲ ತುಂಬ, ನಂಗೆ ಮೂರು ಹೆಣ್ಮಕ್ಳು, ನಾವೆಲ್ಲ ಇಷ್ಟರ ಮಟ್ಟಿಗಿದ್ದೀವಿ ಅಂದರೆ ಜಿ ಎಸ್ ಸ್ವಾಮಿ ಆಶೀರ್ವಾದ. ನನ್ನ ದೊಡ್ಡ ಮಗಳಿಗೆ ಕ್ಯಾನ್ಸರ್ ಬಂದ್ಬಿಡ್ತು, ಅವಳು ಹಾಡ್ಗಾರ್ತಿ. ನಾವು ಜಿ ಎಸ್ ಸ್ವಾಮಿನ ಬೇಡ್ಕೊಂಡ್ವಿ. ಎಂಥ ಆಶ್ಚರ್ಯ, ಎಂಥ ಆಶ್ಚರ್ಯ! ಅವಳಿಗೆ ಇವಾಗ ಕ್ಯಾನ್ಸರ್ ಇಲ್ಲ, ಫುಲ್ ಗುಣ ಆಗ್ಬಿಟ್ಟಿದೆ. ಅಂಥ ಮಹಿಮೆ, ಅಂಥ ಪವಾಡ, ಅಂಥ ವಿಸ್ಮಯಗಳು ಇಲ್ಲಿ ಜಿ ಎಸ್ ಸ್ವಾಮಿ ಮೂಲಕ ಇವಾಗ ತುಂಬ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ ಇಲ್ಲಿ ಯತಿರಾಜ ಮಠಕ್ಕೆ ಬನ್ನಿ. ರಾಮಾನುಜಾಚಾರ್ಯರ ರಾಮಾನುಜಾಚಾರ್ಯರೇ ಜಿ ಎಸ್, ನಮ್ಮ ಜಿ ಎಸ್ ಸ್ವಾಮಿಗಳು. ಅವರ ಆಶೀರ್ವಾದ ಪಡೆದು ನಿಮ್ಮ ಹೆಲ್ತ್ ನೋಡಿಕೊಂಡು ಎಲ್ಲರೂ ಚೆನ್ನಾಗಿರಿ. ದಯವಿಟ್ಟು ಬನ್ನಿ. ನಮಸ್ಕಾರ.
Thank you.
Food ತುಂಬಾ ಚೆನ್ನಾಗಿದೆ ಸರ್. ಬಿಸಿಬೇಳೆ, ಸಾರಿ, ಪ್ರಸಾದ ತುಂಬಾ ಚೆನ್ನಾಗಿದೆ.
ಇದು ಫುಡ್ ಅಲ್ಲ, ಪ್ರಸಾದ ಅಂತ ಹೇಳಿ.
ಬಿಸಿಬೇಳೆ ಬಾತ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೀವು ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ನಮ್ದು ಎಂಟನೇ ಮೈಲಿ ಸರ್.
ಎಂಟನೇ ಮಲ್ಲಿಂದ ಬರ್ತಾ ಇದ್ದೀರಿ. ಸೊ ತಾವು ಮ- ಮಲ್ಲೇಶ್ವರಕ್ಕೆ ಏನಕ್ಕೆ, ಯಾವ ಕೆಲಸ ಬಂದಿದ್ದೀರಿ ತಾವು ಈ ಕಡೆ?
ಇಲ್ಲಿ ಪಾಪುದು ಬರ್ತಡೇ ಇತ್ತು ಅಂದ್ರೆ ಶಾಪಿಂಗ್ ಮಾಡಕ್ ಬಂದಿದ್ವಿ ಸರ್.
ಓಕೆ, ಶಾಪಿಂಗ್ ಬಂದಿದ್ದೀರಿ. ಸೊ ಹಾಗೇನೆ ಪ್ರಸಾದ ತಿನ್ನೋ ಪ್ರಸಾದ ಕೊಟ್ಟ ನಿಮ್ಗೆ ಸಿಕ್ಕಿದೆ.
ಶಾಪಿಂಗ್ ಬಂದಿದ್ವಿ. ತುಂಬಾ ಚೆನ್ನಾಗಿದೆ ಸರ್ ಪ್ರಸಾದ, ದೇವ್ರ ಪ್ರಸಾದ ಚೆನ್ನಾಗಿ ಮಾಡಿದ್ದಾರೆ. ಬಿಸಿಬೇಳೆ ಬಾತ್ ಎಲ್ಲ
Thank you madam.
ಜನ ಎಲ್ಲ ಬಂದು ಒಂದು ಹೆಲ್ಪ್ ಆಗುತ್ತೆ ಅವರಿಗೂ ಎಲ್ಲ ಬಂದು ಎಲ್ಲಿಂದನೋ ದೂರ
ಹೌದು, ನಾನು ಬಾಳೆಗೆ ನಾನು ಬೆಳಗ್ಗೆಯಿಂದ ಬಹಳಷ್ಟು ನೋಡ್ತಾ ಇದ್ದೀನಿ. ಸೊ ಎಲ್ಲ ಮಧ್ಯಮ ವರ್ಗದ ಆಟೋ ಡ್ರೈವರ್ಲೇ ಬರ್ತಾ ಇದ್ದಾರೆ, ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ.
ತುಂಬಾ ಒಳ್ಳೇದಾಗ್ಲಿ ಸರ್ ನಿಮಗೆ.
Thank you madam.
ಚೆನ್ನಾಗಿ ಮಾಡ್ತಾರೆ, ಟೇಸ್ಟು ಚೆನ್ನಾಗಿರುತ್ತೆ, ದೇವ್ರ ಪ್ರಸಾದ ಅಲ್ವಾ, ಸೊ ಚೆನ್ನಾಗಿರುತ್ತೆ.
ತಾವೆಲ್ಲಿಂದ ಬರ್ತಾ ಇದ್ದೀರಿ?
ನಾನು ಪೀಣ್ಯದಲ್ಲಿರೋದು ಸರ್.
ಪೀಣ್ಯದ.
ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ, ಪ್ರಸಾದ ಕೊಡ್ತಾರೆ, ಚೆನ್ನಾಗಿರುತ್ತೆ, ತಿನ್ಕೊಂಡು ಹೋಗ್ತೀನಿ.
ಸೊ ಈ ಕಡೆ ಮಲ್ಲೇಶ್ವರ ಬಂದಾಗೆಲ್ಲ ತಾವು ಈ ಕಡೆ ಬರ್ತೀರಿ.
ಹೌದು.
ಸಿದ್ಧಗಂಗಯ್ಯ ಅಂತೇಳಿ ಆಟೋ ಓಡಿಸ್ತೀನಿ.
ಸೊ
ಈಗ ಎರಡು ವರ್ಷ ಆಯಿತು ನನಗೆ ಆಕ್ಸಿಡೆಂಟ್ ಆಗಿ. ಎರಡು ವರ್ಷದಿಂದ ಓಡಿಸ್ ಇವಾಗ ಒಂದೂವರೆ ತಿಂಗಳು ಎರಡು ತಿಂಗಳು ಆಗೈತೆ ಬಂದು.
ರಿಪೀಟ್ ಮಾಡು. ಸೊ ತಾವಿಲ್ಲಿ ನಿತ್ಯ ದಿನನಿತ್ಯ ಪ್ರಸಾದ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀನಿ, ಬರ್ತೀನಿ ಸರ್.
ಎರಡರೊಳಗೆ ಯಾವ್ದು ಇಷ್ಟ?
ಚೆನ್ನಾಗಿದೆ ಪ್ರಸಾದ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಯಾವಾಗಲೂ ಸಿಗುತ್ತೆ ಅಲ್ಲಿ.
ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾವಿಲ್ಲಿ ನವರಂಗ್ ಹತ್ರ.
ನವರಂಗ್ ಥಿಯೇಟರ್ ಕಡೆ ಬರ್ತಾ ಇದ್ದೀರಿ. ಸೊ ತಾವು ದಿನನಿತ್ಯ ಪ್ರಸಾದಕ್ಕೋಸ್ಕರ ಬರ್ತಾ ಇದ್ದೀರಾ ಹೇಗೆ?
ಇಲ್ಲ, ಯಾವಾಗಾದ್ರೂ ಇಲ್ಲಿ ಬಂದಾಗ ತಗೊಳ್ತೀನಿ.
ಈ ಕಡೆ ಮಲ್ಲೇಶ್ವರಕ್ಕೆ ಬಂದಾಗ ಬರ್ತಾ ಇರ್ತೀರಿ.
ಹ್ಮ್ ಹ್ಮ್.
ಹೌದು, thank you sir. ನಮಸ್ಕಾರ ಸರ್.
ನಮಸ್ತೆ.
ತಾವು ಎಷ್ಟು ದಿನದ ಪ್ರಸಾದ ಊಟ ಮಾಡ್ತಾ ಇದ್ದೀರಿ ತಾವಿಲ್ಲಿ?
ನಾವು ಈ ಕಡೆ ಬಾಡಿಗೆ ಬಂದಾಗೆಲ್ಲ ಇಲ್ಲಿ ತೊಗೊಳ್ತಾ ಇರ್ತೀವಿ.
ಪ್ರತಿದಿನ ಬರ್ತಾ ಇದ್ದೀರಾ?
ಆದರೆ ಬಾಡಿಗೆ ಈ ಕಡೆ ಬಂದಾಗೆಲ್ಲ ನಾವು ಇದು ಮಾಡ್ತಾನೆ ಇರ್ತೀವಿ.
ಹಾಂ.
ಬಂದಾಗೆಲ್ಲ ಮಿಸ್ ಮಾಡಲ್ಲ, ಯಾಕಂದರೆ ದೇವ್ರ ಪ್ರಸಾದ.
ಸೊ ಈ ರೀತಿ ಉಚಿತವಾಗಿ ದೇವಸ್ಥಾನ ಮಠದಿಂದ ಕೊಡ್ತಾರೆ, ನಿಮ್ಮ ಅಭಿಪ್ರಾಯ ಏನಿದೆ, ಹೇಗಿದೆ?
ದೇವ್ರ ಮಠದಿಂದ ಉಚಿತವಾಗಿ ಕೊಡ್ತಾ ಇರೋದು ಬರೀ ನಮ್ಮೊಬ್ಬೊಬ್ಬರಿಗೆ ಅಂತ ಅಲ್ಲ, ಇಲ್ಲಿ ಇಲ್ಲಿ ನಮ್ಗಿಂತ ತುಂಬ ಕಡು ಬಡವರು ಇದ್ದಾರೆ, ಅವರು ತುಂಬ ಉಪಯೋಗ ಆಗ್ತೈತೆ ಇದು,
ಹಾಂ, ಬಡವರಿಗೆ ಬಹಳ ಉಪಯೋಗ ಆಗ್ತಾ ಇದೆ.
ಭಾಳ ಉಪಯೋಗ ಆಗ್ತೈತೆ.
ಸೊ ಪ್ರಸಾದ ರೂಪದಲ್ಲಿ ನೀವು ಬಂದು ಸೇವಿಸ್ತಾ ಇದ್ದೀರಿ ಇದನ್ನು ಪ್ರಸಾದ ರೂಪದಲ್ಲಿ.
ಹೌದೌದು.